ರಿಚಾರ್ಜ್ ಇರದೇ ಇದ್ರೂ ಎಷ್ಟು ದಿನಗಳ ಕಾಲ ಸಿಮ್ ಆಕ್ಟಿವ್ ಆಗಿರುತ್ತೆ? ಇಲ್ಲಿದೆ ಟ್ರಾಯ್ ನಿಯಮ. ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ ಬನ್ನಿ. ನೀವು ಚಾನೆಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಇಕಾನ್ ಆನ್ ಮಾಡಿಕೊಳ್ಳಿ. ರಿಚಾರ್ಜ್ ಪ್ಲಾನ್ ಇಲ್ಲದೆ ನಿಮ್ಮ ಸಿಮ್ ಕಾರ್ಡ್ ಎಷ್ಟು ದಿನ ಆಕ್ಟಿವ್ ಇರುತ್ತೆ ಗೊತ್ತಾ? Telecom Regulatory Authority of India ಇತ್ತೀಚೆಗೆ ಸಿಮ್ ಕಾರ್ಡ್ ನಿಯಮಗಳಲ್ಲಿ ದೊಡ್ಡ ಬದಲಾವಣೆ ತಂದಿದೆ. ಇದರ ಪ್ರಕಾರ, ನಿಮ್ಮ ಸಿಮ್ ರಿಚಾರ್ಜ್ ಮಾಡದೆಯೇ ಹಲವು ತಿಂಗಳು ಆಕ್ಟಿವ್ ಇಡಬಹುದು. ರಿಚಾರ್ಜ್ ಇಲ್ಲದೆ ಸಿಮ್ ಎಷ್ಟು ದಿನ ಆಕ್ಟಿವ್ ಇರುತ್ತೆ ಗೊತ್ತಾ? ಸಿಮ್ ವ್ಯಾಲಿಡಿಟಿ ಬಗ್ಗೆ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಎರಡು ಸಿಮ್ ಬಳಸುವವರಿಗೆ ಎರಡನ್ನೂ ಆಕ್ಟಿವ್ ಆಗಿ ಇಡೋದು ಕಷ್ಟ. ಟ್ರಾಯ್ ಹೊಸ ಸಿಮ್ ಕಾರ್ಡ್ ನಿಯಮಗಳನ್ನು ಬಿಡುಗಡೆ ಮಾಡಿದೆ. ಈ ನಿಯಮಗಳು ಮೊಬೈಲ್ ಬಳಕೆದಾರರಿಗೆ ಒಂದು ದೊಡ್ಡ ನಿರಾಳತೆ ನೀಡಿದೆ. ರಿಚಾರ್ಜ್ ಪ್ಲಾನ್ ಮುಗಿದ್ರೂ ತಕ್ಷಣ ರಿಚಾರ್ಜ್ ಮಾಡಬೇಕಾಗಿಲ್ಲ. ರಿಚಾರ್ಜ್ ಇಲ್ಲದೆ ಸಿಮ್ ಹಲವು ತಿಂಗಳು ಆಕ್ಟಿವ್ ಇರುತ್ತೆ. ಜಿಯೋ ಸಿಮ್ ಬಳಸುವವರು 90 ದಿನ ರಿಚಾರ್ಜ್ ಇಲ್ಲದೆ ಸಿಮ್ ಆಕ್ಟಿವ್ ಇಡಬಹುದು. 90 ದಿನಗಳ ನಂತರ ರೀ ಆಕ್ಟಿವೇಶನ್ ಪ್ಲಾನ್ನಲ್ಲಿ ರಿಚಾರ್ಜ್ ಮಾಡಿ ನಿಮ್ಮ ನಂಬರ್ ಆಕ್ಟಿವೇಟ್ ಮಾಡಬೇಕು. ರಿಚಾರ್ಜ್ ಮುಗಿದ ನಂತರ ಬರುವ ಕರೆಗಳನ್ನು ಸ್ವೀಕರಿಸುವ ಸೌಲಭ್ಯ ಒಂದು ತಿಂಗಳು, ಒಂದು ವಾರ ಎಂದು ಬಳಕೆದಾರರಿಗೆ ಬೇರೆ ಬೇರೆ ಇರುತ್ತದೆ. ಕೆಲವರಿಗೆ ಒಂದೇ ದಿನದಲ್ಲಿ ಬರುವ ಕರೆಗಳು ನಿಲ್ಲುತ್ತವೆ. 90 ದಿನಗಳವರೆಗೆ ಜಿಯೋ ನಂಬರ್ ಆಕ್ಟಿವ್ ಇಲ್ಲದಿದ್ದರೆ, ನಿಮ್ಮ ನಂಬರ್ ಶಾಶ್ವತವಾಗಿ ಹೋಗಬಹುದು. ಅದನ್ನು ಬೇರೆ ಯಾರಿಗಾದರೂ ನೀಡಲಾಗುತ್ತದೆ. ಏರ್ಟೆಲ್ ಸಿಮ್ ಬಳಸುವವರು 60 ದಿನ ರಿಚಾರ್ಜ್ ಇಲ್ಲದೆ ಸಿಮ್ ಆಕ್ಟಿವ್ ಇಡಬಹುದು. 60 ದಿನಗಳ ನಂತರ ನೀವು ₹45 ವ್ಯಾಲಿಡಿಟಿ ಪ್ಲಾನ್ನಲ್ಲಿ ರಿಚಾರ್ಜ್ ಮಾಡಬೇಕು. ವಿಐ ಸಿಮ್ ಬಳಸುವವರು 90 ದಿನ ರಿಚಾರ್ಜ್ ಇಲ್ಲದೆ ಸಿಮ್ ಆಕ್ಟಿವ್ ಇಡಬಹುದು. ನಂತರ ಸಿಮ್ ಆಕ್ಟಿವ್ ಇಡಲು ₹49 ರಿಚಾರ್ಜ್ ಮಾಡಬೇಕು. ಬಿಎಸ್ಎನ್ಎಲ್ ಗ್ರಾಹಕರು ದೀರ್ಘಕಾಲ ರಿಚಾರ್ಜ್ ಮಾಡದೆಯೇ ಇರಬಹುದು. ಬಿಎಸ್ಎನ್ಎಲ್ ಸಿಮ್ ಅನ್ನು ರಿಚಾರ್ಜ್ ಮಾಡದೆಯೇ ಹೆಚ್ಚು ದಿನ ಆಕ್ಟಿವ್ ಇಡಬಹುದು. 180 ದಿನಗಳ ವ್ಯಾಲಿಡಿಟಿ ಸಿಗುತ್ತದೆ. ಅಂದರೆ, ರಿಚಾರ್ಜ್ ಪ್ಲಾನ್ ಮುಗಿದ ನಂತರವೂ ನಿಮ್ಮ ನಂಬರ್ 180 ದಿನಗಳವರೆಗೆ ಆಕ್ಟಿವ್ ಇರುತ್ತದೆ.